ರಾಹುಲ್ ಗಾಂಧಿಗೆ ದಾರಿ ತೋಚ್ದಂಗೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನರನ್ನ ಯಾಮಾರಿಸಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಭ್ರಮೆನಲ್ಲಿದ್ದರು. ಇವತ್ತು ಅವರಿಗೆ ಸತ್ಯ ಅರಿವಾಗಿದೆ. ಇವತ್ತು prajwal revanna ಅವರ ಪ್ರಕರಣದಲ್ಲಿ dk shivakumar ಅವರು 2 ತಿಂಗಳಿಂದ ಪೆನ್ಡ್ರೈವ್ ಹಿಡ್ಕೊಂಡು ಏನು ಮಾಡ್ತಾಯಿದ್ರು? 2 ತಿಂಗಳ ತನಕ ಪೆನ್ಡ್ರೈವ್ನ ಹಿಡ್ಕೊಂಡು dk shivakumar ಅವರು ಅವ್ರ ಬಳಿನೇ ಇಟ್ಕೊಂಡಿದ್ರು ಯಾಕೆ? ಆಗ್ಲೇ ತನಿಖೆಗೆ ಒಳಪಡಿಸ್ಬೋದಿತ್ತಲ್ಲ. ಇದನ್ನೆಲ್ಲ ಬಿಟ್ಟು ಇವತ್ತು ಈ ರೀತಿ ರಾಜ್ಯ ಸರ್ಕಾರ ಒಂದು ಬೇಜವಾಬ್ದಾರಿಯುತವಾಗಿ ನಡೆದುಕೊಳ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರು ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಇವರೇನೇ ಡ್ರಾಮಾ ಬಾಜಿ ಮಾಡಿದ್ರೂ ಸಹ ಇದ್ಯಾವುದೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗೋದಿಲ್ಲ. ನಮ್ಮ ರಾಜ್ಯ ಇವತ್ತು ರಾಜ್ಯದ ಮತದಾರರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ, ನರೇಂದ್ರ ಮೋದಿಜಿಯವರ ಪರವಾಗಿದ್ದಾರೆ. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಇದರ ಪರವಾಗಿ ಮತದಾರರ ಒಲವಿದೆ. ಹಾಗಾಗಿ ಈ ರೀತಿ ಹೇಳಿಕೆಗಳು ಯಾವುದೂ ಸಹ ಇದನ್ನ ಯಾವುದೂ ಕೂಡ ಕಾಂಗ್ರೆಸ್ಸನ್ನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ.